ನಿರ್ಭಯವಾಗಿರುವುದರಿಂದ ಮಲಗಿಕೊಂಡ ಕೂಡಲೇ ನಿದ್ದೆ ನಿಮ್ಗೆ ಬರ್ತಾ ಇಲ್ಲ, ಅದು ಕಳವಳ, ಆ ಚಿಂತೆ, ಆ ಭಯ ಅನ್ಬೇಡ್ರಿ.
ಮಲಗಿಕೊಂಡ ಕೂಡಲೇ ನಿದ್ದೆ ಮಾಡುವೆನು.
ನಾನು ಭಯ ಪಡಲ್ಲ, ನೆಮ್ಮದಿಯಾಗಿ ನಿದ್ದೆ ಮಾಡ್ತೇನೆ. ಅಲ್ಲೆಲೂಯ. ನನ್ನ ಕರ್ತನು ನನ್ನ ಜೊತೆಯಲ್ಲಿದ್ದಾನೆ, ದೇವದೂತರು ನನ್ನ ಸುತ್ತಲಿದ್ದಾರೆ, ಆದ್ರಿಂದ ಆರಾಮಾಗಿ ಮಲಿಕೊಂಡೆ. ಅಲ್ಲೆಲೂಯ. ನಿದ್ದೆ ಬರ್ತಾ ಇಲ್ಲ, ಚಿಂತೆ, ಕಳವಳ, ಆ ಕೆಟ್ಟ ಕನಸು, ಈ ಬ್ಯಾಡ್ ಡ್ರೀಮ್ಸ್, ಹೋ ಇದನ್ನೆಲ್ಲ ತೆಗಿರಿ. ಅಲ್ಲೆಲೂಯ. ನಾನು ಭಯ ಪಡಲ್ಲ, ಅದಕ್ಕೆ ಆರಾಮಿ ಮಲಿಕೊಂಡು ನಿದ್ದೆ ಮಾಡ್ತೇನೆ. ಮನೆಯಲ್ಲಿ, ಚರ್ಚಲ್ಲಲ್ಲ. ಅಲ್ಲೆಲೂಯ, ಅಲ್ಲೆಲೂಯ. ಮನೆಯಲ್ಲಿ ರಾತ್ರಿ ಹೊತ್ತು ಆರಾಮ ಮಲಿಕೊಂಡು ನಿದ್ದೆ ಮಾಡ್ತೀನಿ. ಆಮೇನ್. ಸುತ್ತಲೂ ಸಾವಿರಾರು ಸೈನ್ಯ ನಿಂತ್ಕೊಂಡ್ರು ಕೂಡ ತೊಂಬತ್ತೊಂದನೇ ಕೀರ್ತನೆ ಹೇಳ್ತದೆ, ನಿನ್ನ ಮಗ್ಗುಲಲ್ಲಿ ಸಾವಿರ ಜನರು, ನಿನ್ನ ಬಲಗಡೆಯಲ್ಲಿ ಹತ್ತು ಸಾವಿರ ಜನ ಸತ್ತು ಬಿದ್ದರು, ನಿನಗೇನು ತಟ್ಟದು. ಹಾಲೆಲೂಯ, ಹಾಲೆಲೂಯ. ದೇವರಿಗೆ ಚಪ್ಪಾಳೆ ಹೊಡೆದು ದೇವರನ್ನು ಸ್ತೋತ್ರ ಹೇಳ್ರಿ. ನನಗಲ್ಲ, ದೇವರಿಗೆ. ಎಂತ ನಿನ್ನ ಮಗ್ಗಲಲ್ಲಿ ಸಾವಿರ ಜನ, ನಿನ್ನ ಬಲಗಡೆಯಲ್ಲಿ ಹತ್ತು ಸಾವಿರ ಜನ ಸತ್ತು ಬಿದ್ದರು, ನಿನಗೇನು ತಟ್ಟದು, ಯಾವ ಕೇಡು ನಿನಗೆ ಸಂಭವಿಸದು, ಉಪದ್ರವವು ನಿನ್ನ ಗುಡಾರದ ಸಮೀಪಕ್ಕೂ ಬಾರದು, ನಿನ್ನ ಮನೆ ಹತ್ರ ಕೂಡ ಬರಲ್ಲ. ಯಾಕೆ ಗೊತ್ತಾ? ಕ್ರಿಸ್ತನ ರಕ್ತ ನಿನ್ನ ಮನೆ ಸುತ್ತಲೂ, ಕ್ರಿಸ್ತನ ರಕ್ತ ನಿನ್ನ ಮೇಲೆ, ಕ್ರಿಸ್ತನ ರಕ್ತ ನಿನ್ನ ಸುತ್ತಲೂ. ಆ ಕ್ರಿಸ್ತನ ರಕ್ತವನ್ನೇ ವಸ್ತ್ರವಾಗಿ, ರಕ್ಷಣೆ ಎಂಬ ವಸ್ತ್ರವನ್ನು ದೇವರು ನಿನಗೆ ಕೊಟ್ಟಿದ್ದಾನೆ. ಹಲ್ಲೆಲೂಯ. ಯಾವ